ಓ, ಚಂದ್ರಣ್ಣ ಪದ್ಮ ಫೋಟೋಕ್ ನಿಂತಾರ, ಘನಾಗಾತು. ನಾನು ಆಗ್ಲೇ ಹೇಳ್ಬೇಕು ಅನ್ಕೊಂಡಿದ್ದೆ, ಅಪ್ಪ ಒಂದ್ ಜೊತೆ ಫೋಟೋನೇ ಇಲ್ಲೇನೋ ಮಗಿದು ಅಕ್ಷತೆ ಹಾಕ್ತಾ ಘನ ಫೋಟೋ ತಕೊಳ್ಳಿ ಅಂತ ಹೇಳೋಣ ಅಂತ ಜ್ಞಾನ ಮಾಡಿದ್ದೆ. ಒಳ್ಳೇದಾತು ಫೋಟೋ ತಕೊಂಡಿದ್ದೆ. ಹ್ಞೂನ್ರಿ, ಅಪ್ಪ ಒಂದು ಇಲ್ಲ, ಚಿಕ್ಕಪ್ಪ ಚಿಕ್ಕಮ್ಮ ಸೋದರತ್ತೆ ಸೋದರ ಮಾವ ಯಾರು ಫೋಟೋಕ್ಕೆ ಬರೋರಿಲ್ಲ. ಒಂದು ಜಾತಿ ಆ ಹುಡುಗ ಅದ್ರ ಹೆಂಡತಿ ಎಂತ ಅದು ಫಳಗಾರ ಮಾಡ್ಕೊಂಡಿಲ್ವ, ಯಾರ ಮಾಡ್ಕೊ ತಿರುಗ್ತದಲ್ಲ, ಎಂತಾದ್ರ ಹೆಸ್ರು ಬೆಳ್ಳಿನ ಪಳ್ಳಿನ, ಅದ ಅದ್ರ ಗಂಡಂದು ಪಕ್ತಾಗ ಅವೇನಿಲ್ಲದ ಫೋಟೋ ತೆಗಿಯೋದು. ಏನ್ ಸೀನ್ ಗಿಲ್ದವ್ ಮಾಡ್ದಂಗೆ ಮಾಡ್ತಾವಪ್ಪ. ಅದಕ್ಕೆ ತಕ್ಕನಾಗ ಯೋಸಿ ನೀನು ಹಂಗೆ ಕುಣಿಯೋದು. ಥೋ, ಈ ಪುಷ್ಪಕ್ಕೆ ಎಂತಕ್ ಬೆಳ್ಳಿ ಮೇಲ್ಕೊಂಡ ಅಂತ ಅದ್ ಕರೀದು ಅಶ್ವಿನಿ ಕರಿಯಕ್ಕೆ ಅದು ಹೋಗಿ ಫೋಟೋ ತೆಗ್ಸ್ಕೊಳೋದಲ್ಲನ. ಇಲ್ಲಪ್ಪ, ನಾವೆಲ್ಲರೂ ಹೋಗಿ ಫೋಟೋ ತೆಗ್ಸ್ಕೊಂಡಿವಿ. ಅಪ್ಪ ಅಮ್ಮಂದು ಫೋಟೋ ಅದೇ, ಅಲ್ಲಿ ಹಸಿ ಕೂರಿಸ್ತಾ ಅಲ್ಲಿ ಎಲ್ಲ ಅದೇ. ಆದ್ರೆ ಈಗ ಒಂಚೂರು ಫ್ರೀಯಾಗಿ ಎಲ್ಲ ಊಟಕ್ಕೆ ಹೋಗ್ಯಾರ, ಈಗ ಒಂಚೂರು ಫ್ರೀಯಾಗಿ ತಕ್ಕೊಂಡ್ಲಿ ಅಂತ ನಾ ಹೇಳಿದಷ್ಟೇ. ಲಕ್ಷ್ಮಕ್ಕ, ಅಶ್ವಿನಿಗೆ ಸೀರೆ ಭಾರಿ ಗನಾಗ ಹೋಗ್ತಾ ಇದೆ ಅಲ್ಲನ್ರಿ? ಹ್ಞೂ ರೀ ಶಾಲಿನಿ ಅಕ್ಕ, ಚೆನ್ನಾಗೂ ಕಾಣಿಸ್ತಾ ಇದೆ ಮಾತ್ರ, ಲಕ್ಷಣ ಕಾಣಿಸ್ತಾ ಇದೆ ಅಲ್ರಿ ಲಕ್ಷ್ಮಕ್ಕ. ಏ ಭವ್ಯ, ಅದೊಂದು ಹಿಂಗ್ಸ ಎಂತದ ಪುಷ್ಪನ ಗಿಸ್ಪನ ಅಂತಲ್ಲ, ಅದಕ್ಕೆ ನಮ್ ಕಂಡ್ರಾಗಲ್ಲ ಕಣ್ರಿ. ಅದು ಹೇಳ್ತಿತ್ತಲ್ಲ ಯಾರ ಹತ್ರನು, ಎಲ್ಲದಕ್ಕೂ ಊರು ಮನೆಯವರೇ ಮುಂದೆ ಹೋಗೋದು, ನಾವೊಂದು ನೆಂಟ್ರು ಇಷ್ಟರು ಅಂತ ಇರೋದು ಎಂತಕ್ಕೆ ಅಂತ. ಹಂಗ ಅನ್ನಕ್ಕೂ ನಾನಲ್ಲಿ ಎಂಥದ್ದು ಮಾಡ್ತಿದ್ದೆ, ಸುಮ್ಮನೆ ಹಿಂದೆ ಬಂದೆ. ಹ್ಞೂ ರೀ ಶಾಲಿನಿ ಅಕ್ಕ, ಆಗ ನಾನು ಬೆಳ್ಳಿನೂ ಅಷ್ಟೇ, ಅಲ್ಲೆಂಥದ್ದು ನಾಡ್ದೆಲ್ಲ ಹೊತ್ತಾಗ ಹೋಗೋಕ್ಕೆಲ್ಲ ಸರಿ ಮಾಡ್ತಾ ಇದೀವಿ. ಬಂತಪ್ಪ, ಬಂದ್ಕೊಂಡ ಎಲ್ಲ ನೀವೇ ಮಾಡೋದಾ, ನಮಗೆಂತ ಮಾಡೋಕ್ಕಿಲ್ಲನ, ಸುಮ್ಮನೆ ಬಂದಿದ್ದ ಅಂತ. ಅದ್ಲಾಗ ಸಾಯ್ಲಿ ಅಂತ ನಾನು ಬೆಳ್ಳಿಯಲ್ಲೇ ಬಿಟ್ವಿ, ಬಂದ್ವಿ. ಆಮೇಲೆ ಅದು ಮಾಡೋದ ಅದು ಇಲ್ಲ. ಕೊನೆಗೆ ಪದ್ಮಕ್ಕ ಅಯ್ಯೋ ಮರೆತೀರ ಇಲ್ಲೇ ಇಟ್ಟೋಗಿರಲ್ಲ ಮಾಡ್ರೆ ಅಂತ ಅಂದ್ರು. ಆಮೇಲೆ ಮತ್ತೆ ನಾನು ಬೆಳ್ಳಿನೇ ಹೋಗಿ ಪೂರೈಸಿದ್ಕಂಡ್ರಿ. ಹೂನೆ ಮಾ ಒಂಥರದ್ದು ಹಿಂಗ್ಸ, ಆದ್ರೆ ಇದ್ರ ತಮ್ಮನ ಹೆಂಡ್ತಿ ಅದೆಯಲ್ಲ ಅದು ಹಂಗಲ್ಲ, ಭಾರಿ ಒಳ್ಳೆ ಜನ. ಅವಳೇ ಯಾರ ಬಂದು ಏಯ್ ಮಾಡೋದು ನೋಡ್ಬೇಕು. ಅಯ್ಯೋ, ಇಬ್ರು ಸುಮ್ಮನೆ ಇರ್ತೀರಾ? ಯಾರು ಅಲೇಸಿದ್ರೆ?
ಸರ್, ಚಂದ್ರ ಸರ್, ಸ್ವಲ್ಪ ಸ್ಮೈಲ್ ಮಾಡಿ ಸರ್.
ಚಂದ್ರ ನನ್ನ ಬಟ್ಟೆನೂ ಅಷ್ಟೇ ಭಾರಿ ಲಾಯಕ್ ಅದೇ, ಪದ್ಮಕ್ಕಂದು ಅಷ್ಟೇ ಸೀರೆ ಭಾರಿ ಚೆನ್ನಾಗದೆ. ಹೌದು, ಎಲ್ಲರೂ ಮಾತ್ರ ಚಂದ ಕಾಣಿಸ್ತಾ ಇದ್ದಾರೆ. ಆಮೇಲೆ ಪದ್ಮಗೆ ಹೇಳ್ಬೇಕು ಅಶ್ವಿನಿಗೊಂದು ದೃಷ್ಟಿ ತೆಗಿ ಅಂತ.
ಅಶ್ವಿನಿ, ಬರಾಗಿರು ಮಗ್ನೆ.
ಅಪ್ಪ, ಯಾಕೊಂಥರ ದುಃಖ ಮಾಡ್ತಾ ಇದ್ದೀರಾ? ನಾನು ಅಳ್ಬಾರ್ದು ಅಳ್ಬಾರ್ದು ಅಂತ ಎಷ್ಟು ಮನ್ಸು ಗಟ್ಟಿ ಮಾಡ್ಕೋತಾ ಇದ್ದೀನಿ. ನೀವು ಹತ್ರ ನಂಗೆ ಜೋರು ಅಳು ಬರ್ತದೆ, ಅಳ್ಬೇಡಿ ಅಪ್ಪ.
ಥೋ ಚಂದ್ರಮಾವ, ಎಂತಕ್ರಿ ಬೇಜಾರು ಮಾಡೋದ? ಈಗ ನೀವು ಹತ್ರ ಈಗ ಅಶ್ವಿನಿನೂ ಅಳ್ತಾಳೆ, ಪದ್ಮತ್ತೆನೂ ಅಳ್ತಾರೆ. ಅಲ್ಲ, ಅಶ್ವಿನಿ ಮೇಕಪ್ ಎಲ್ಲ ಹಾಳಾಗಲ್ಲ? ಅಷ್ಟು ಚಂದ ರೆಡಿಯಾಗ್ಯಾಳೆ. ಸುಮ್ಮನಿರೆ, ಬೇಜಾರು ಮಾಡ್ಕೊಳೋದೆ ಅಂತಕ್ಕೆ.
ನೀವು ಸುಮ್ಮನಿರ್ರಿ, ನೀವು ಹತ್ರ ಈಗ ನಂಗೆ ಬೇಜಾರಾಗಲ್ಲ, ಅದು ಅಳ್ತದೆ. ಸುಮ್ಮನಿರಿ ನೀವು. ನಾನು ಆಗ್ಲಿಂದ ದುಃಖ ಕಟ್ಕೊಂಡಿದ್ದೀನಿ, ಅಳ್ಬಾರ್ದು ಅಳ್ಬಾರ್ದು ಅಂತ.
ಅಲ್ಲಡ ಲೂಸ, ನೀ ಹೇಳ್ತೀಯಲ್ಲ, ಹೆತ್ತವರಿಗೆ ಮಗಳು ಮದುವೆ ಅನ್ನೋದು ಹೆಚ್ಚಲ್ಲನೆ. ಪಾಪ ಅವರಿಗೇನೋ ಚಂದ್ರನಿಗೆ ಬೇಜಾರಾಯ್ತು, ಒಂಚೂರು ದುಃಖ ಮಾಡ್ತಾ ಇದ್ದಾರೆ. ಇದು ನೋಡಿಲ್ಲ, ದೊಡ್ಡ ಹೆಗ್ಗಡ್ತಮ್ಮ, ಒಳಬಡಿ ಮೇಕಪ್ ಹಾಳಾಗ್ತದೆ ಅನ್ನೋಕ್ಕೆ. ಏನು ಎಲ್ಲರನ್ನೂ ಸಾಕಿಟ್ಟದ ಒಂದು ಬೀರ್ಗಾಟ ಮಾಡ್ತಾ ಇದೆ, ನಂಗಂತೂ ಚಚ್ಚಣ ಅನಿಸ್ತಾ ಇದೆ. ಥೋ ಪುಷ್ಪಕ್ಕ, ಸುಮ್ಮನಿರ್ರಿ, ಮತ್ತು ಅವಳವ್ರಿಗೆ ಇನ್ನೂ ಅಳಿ ಅನ್ನಕ್ಕಾಗ್ತದ? ಸುಮ್ಮನಿರೆ. ಪದ್ಮತ್ತೆ, ನೀವು ದುಃಖನೇ ಮಾಡ್ತಾ ಇದ್ದೀರಲ್ಲ, ಎಲ್ಲ ಎಷ್ಟು ಚಂದ ಕಾಣಿಸ್ತಾ ಇದ್ದೀರಾ. ಖುಷಿ ಖುಷಿಯಲ್ಲಿ ಇರೋದು ಬಿಟ್ಟು ಅಳೋದೆ ಅಂತ ಕೇಳೆ. ಎಂತ ಈಗಂತೂ ಎಲ್ಲರ ಕೈಯಲ್ಲೂ ಮೊಬೈಲು ಫೋನು ಇದ್ದೇ ಇರುತ್ತೆ. ವಿಡಿಯೋ ಕಾಲ್ ದಿನ ಮಾಡ್ತಾಳೆ, ಹೋಗಿ ಬರ್ಬೋದು, ನೀವು ಹೋಗಿ ಬರ್ಬೋದು, ಅವಳು ಬರ್ತಿರ್ತಾರೆ. ದಿನ ಹೋಗಿ ಬರೋಕ್ಕಾಗಲ್ಲ ಅಂದರೆ ವಿಡಿಯೋ ಕಾಲ್ ಮಾಡ್ಬೋದಲ್ಲ, ದಿನ ಒಬ್ರ ಮುಖ ಒಬ್ರು ನೋಡ್ಕೋಬೋದು, ಮಾತಾಡ್ಬೋದು. ಏನು ಮೊದಲಿನ ಹಂಗ ಎಂತಕ್ಕೆ ಬೇಜಾರು ಮಾಡ್ಕೋತೀರಾ? ಅವಳಿಗೆ ನೀವು ಧೈರ್ಯ ತುಂಬಬೇಕು, ನೀವೇ ಹತ್ರ ಹೆಂಗೆ ಚಂದ್ರಮಾವ? ಪದ್ಮ, ನೀ ಒಳ್ಳದಿದ್ರೆ ಒಳ್ಳೆ, ಒಂದ್ಸಲೇ ಹಿಡ್ಕೊಂಡಿರ್ಬೇಡ. ಹೆಣ್ಣೆತ್ತರಿಗೆ ಗೊತ್ತಿರ್ತದೆ ಹೆಣ್ಮಕ್ಳಿಗೆ ಕಳ್ಸೋ ಕಷ್ಟ ಏನು ಅನ್ನೋದು. ಹೇಳ್ತಾರೆ, ಬಾಯಿಗೆ ಬಂದಂಗೆ ಯಾರು ಬೇಕಾದ್ರೆ ಮಾತಾಡ್ತಾರೆ, ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಏನು ಮೊಬೈಲ್ ಇದ್ದ ತಕ್ಷಣ ಎಲ್ಲದ ಆತದ? ಇಷ್ಟು ವರ್ಷ ಸಾಕಿ ಸಲಿಗೆ ಹೆಣ್ಮಕ್ಳನ್ನ ಸಾಕಿದಲ್ಲನ, ಈಗ ಒಂದೇ ಸಲ ಕಳಿಸ್ಬೇಕಂದ್ರೆ ಯಾವ ತಾಯಿ ದಿಕ್ಲಿಗಾರು ಸಂಕಟ ಆಗ್ತದೆ. ಇದು ದೊಡ್ಡ ಹೆಗ್ಗಡ್ತಮ್ಮ ಹೇಳಕ್ ಬಂತು. ಆಂಟಿ, ನಾನು ಆಗ್ಲಿಂದಾನೇ ನೋಡ್ತಾ ಇದ್ದೀನಿ, ನಾನು ಏನು ಮಾತಾಡಿದ್ರು ಯಾಕೆ ಉಲ್ಟಾ ಸೀದಾ ಮಾತಾಡ್ತಿದ್ದೀರಾ? ನಾನು ನಿಮಗೇನು ಹೇಳಲಿಲ್ಲ, ನಾನು ಪದ್ಮತ್ತೆಗೆ ಹೇಳಿದ್ದು. ಏಯ್ ಬೆಳ್ಳಿ, ತೆಪ್ಪನ್ ನಿತ್ಕಳೆ. ಮತ್ ನೋಡಮ್ಮ, ಆಗ್ಲಿಂದಾನು ಹಿಂಗೆ ಮಾಡ್ತಾ ಇದ್ದಾರೆ, ನಾನೇನು ಮಾಡಿನಂತ ಅವರಿಗೆ? ಬೆಳ್ಳೆ ಸುಮ್ಮನಿರ, ಕೆಲವೊಬ್ಬೊಬ್ರು ಹಿಂಗ್ಸ್ರೆ ಹಾಗೆ, ಎಂತ ಮಾಡಕ್ ಬರಲ್ಲ. ಹೋದಲ್ಲದಕ್ಕೆ ನಾವು ಮಾತಾಡ್ತಾ ಹೋದರೆ ನಮಗೂ ಕೆಡ್ದಂಗೆ ಮಾತಾಡ್ತಾರೆ. ಸುಮ್ಮನಿರ, ಅದು ಇವತ್ತು ಬರ್ತದೆ ನಾಳೆ ಹೋತದೆ, ಯಾರು ಅದನ್ನ ನೆನಪು ಇಟ್ಕೊಂಡಿರಲ್ಲ. ಈಗ ನೀನು ಮಾತಾಡಿದ್ರೆ ಈಗ ಊರು ಮನೇಲಿ ಎಲ್ಲರೂ ಅಯ್ಯೋ ಬೆಳ್ಳಿ ಹಿಂಗಂತೂ ಹಂಗಂತೂ ಅಂತಾರೆ. ಸುಮ್ಮನಿರ್ ನೀನು. ನೋಡಿ ಭವ್ಯಕ್ಕ, ನಂಗಂತೂ ಸಿಟ್ಟೆ ಬರ್ತಾ ಇದೆ. ಆಗಲೂ ಅಷ್ಟೇ ಆತಾ, ಅಶ್ವಿನಿಗೆ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಜಾಸ್ತಿ ಹಚ್ಚಿದ್ರು, ಆಮೇಲೆ ತಲೆ ಮೇಲೆಲ್ಲ ಅರ್ಶಿನ ಇದು ಅಕ್ಷತೆ ಕಾಳಿತ್ತ, ಅದನ್ನೆಲ್ಲ ಸರಿ ಮಾಡೋಕ್ಕಂತ ಹೋಗಿನಿ. ಈ ಹೆಂಗಸು ಅಲ್ಲಿ ಯಾರೋ ಇನ್ನೊಂದು ಹುಡುಗಿಗೆ ಮತ್ತು ನಕ್ಷತ್ರಗೆ ಹೇಳೋದು, ನೀವೆಲ್ಲ ಹೋಗಲ್ಲ ಅಶ್ವಿನಿ ಅಕ್ಕಪಕ್ಕ ನಿಂತ್ಕೊಳ್ರೆ, ನೀವೆಲ್ಲ ಅಂದು ಬಂದು ಸುಮ್ಮನೆ ಅವರು ಇವರು ಎಲ್ಲ ಬರೋದೆಂತಕ್ಕೆ ಅಂತ ಅಂದರು. ನಂಗೆ ಗೊತ್ತಾಯ್ತು ನನಗೆ ಹೇಳಿದಂತ. ನಾನಾದರೂ ಏನೂ ಮಾತಾಡಲ್ಲ, ಸುಮ್ಮ ಬಂದೆ ನಾನು. ಎಷ್ಟಂತ ನಾವು ಸಹಿಸ್ಕೊಳೋದು? ಹೋಗಲಿ ಬಿಡು, ಸುಮ್ಮನೆ ಒಬ್ಬೊಬ್ರು ಹಾಗೆ ಅಂತ ಮಾಡೋಕ್ಕಾಗ್ತದೆ.
ಪುಷ್ಪಕ್ಕ, ನೀವು ಅಂತೂ ಹಾಗೆ ಮಾಡ್ತೀರಾ ಕಣ್ರಿ, ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತೀರಲ್ರಿ, ಸುಮ್ಮನೆ ಇರೋಕ್ಕಾಗಲ್ಲ. ನೀ ಸುಮ್ಮನಿರು ಮಾರೈತಿ, ಅದು ಮಾಡೋದು ನೋಡಿದ್ರೆ ವಯ್ಯಾರ ಸಿಟ್ಟು ಬಂದಿತ್ತು. ಅಲ್ಲ, ಈ ಪದ್ಮ ಚಂದ್ರನೂ ಅಷ್ಟೇ, ಎಲ್ಲದಕ್ಕೂ ಊರು ಮನೆಯವ್ರನ್ನ ಕರೆಯೋದು, ತಲೆ ಮೇಲೆ ಹೊತ್ಕೊ ಕುಂದರಂಗೆ ಮಾಡೋದು. ನನ್ನ ಮೇಲೆ ಏನೋ ಒಂದು ಲೆಕ್ಕಕ್ಕೆ ಇಲ್ಲ, ಸುಮ್ಮನೆ ಮಾತ್ರ. ನಾನು ಒಂದು ನಾಲ್ಕು ದಿನ, ನಾಲ್ಕು ದಿನ ಅಲ್ಲ, ಎರಡು ದಿನ ಮುಂಚೆ ಬಂದಿದ್ದ. ನಾನು ನಮ್ಮನೇಲಿ ಹೊತ್ತಿಗೆ ಮಗು ಚಂದ್ರನಿಗೆ ಎಲ್ಲ ನಾ ಅದೇ ಹೇಳೋದು, ನೀವು ಜೀವ ಹೋಗೋ ಕಾಲಕ್ಕೆ ನಾವೇನಾಗಲ್ಲ, ಅಲ್ಲಿ ಆಸ್ಕಾರ ಆಗದೆ ಅಕ್ಕಪಕ್ಕದವರು ಇರೋ ಒಬ್ಳು ಮಗಳು ಅಷ್ಟು ದೂರ ಕೊಟ್ಕೋತೀರಾ, ಅದಕ್ಕೂ ಏನು ಫೋನ್ ಮಾಡೋಕ್ಕೂ ಬರೋಕ್ಕೂ ಆಗಲ್ಲ ತಟ್ಟಂತ. ನೀವು ಅಕ್ಕಪಕ್ಕದವ್ರ ಜೊತೆ ಯಾವುದೇ ಕಾರಣಕ್ಕೂ ಮುಖ ಕೆಡಿಸ್ಕೋಬೇಡಿ, ಘನಾಗಿರಿ ಅಂತ ನಾನೇ ಒಂದು ಐವತ್ತು ಸಲ ಹೇಳಿನೇ ಏನೋ. ಅವ್ರು ಮಾಡ್ತಿರೋ ಸರಿ ಅದೇ, ಸುಮ್ಮನೆ ರೀ. ಮತ್ತು ಹೇಳ್ತೀರಲ್ಲ ನೀವು ಎಂಗೇಜ್ಮೆಂಟಿಗೆ ಎಲ್ಲರೂ ನಾವು ನೆಂಟ್ರಿಷ್ಟ್ರು ಅನ್ನೋರು ಎಲ್ಲರೂ, ನೀವಾರು ಒಂಚೂರು ದೂರ ಆಯ್ತು ಬಿಡಿ, ನಾವು ಹತ್ತಿರದವರಾಗಿ ಸೋದ್ರು ಮಾವ ಹೆಂಡತಿ ಆಗಿಯೋ ನಾವು ಬಂದಿದ್ದು ಹಿಂದಿನ ದಿನ ಎಲ್ಲ ಪೂರ್ತಿ ಊರು ಮನೆಯವರೇ ನಿಂತು ಮಾಡಿದ್ದು. ಅಷ್ಟು ಘನಾಗಿರ್ತ ನಾವೆಂತಕ್ರಿ ಮಧ್ಯೆ ಮಾತಾಡ್ಬೇಕು? ಅದು ಆ ಹುಡುಗಿ ಏನು ತಪ್ಪು ಹೇಳಲ್ಲ, ಇರೋದನ್ನ ಹೇಳ್ತಪ್ಪ. ನೀನೊಂದು ಸುಮ್ಮನಿರು.
ಅಲ್ಲ, ಆ, ಚಂದ್ರಮಾವ, ಪದ್ಮತ್ತೆ, ಅಶ್ವಿನಿ, ನಿಮ್ದೆಲ್ಲ ಫೋಟೋ ಆಗಿದ್ರೆ ಒಂಚೂರು ಎಲ್ಲ ಊಟಕ್ಕೆ ಬನ್ನಿ. ಲಾಸ್ಟ್ ಪಂಕ್ತಿ ಕೂರಿಸ್ತಾ ಇದೀವಿ. ಯಾರ್ಯಾರ್ದು ಊಟ ಆಗಲ್ಲ, ಹೆಂಗಸರು ಮಕ್ಕಳು ಎಲ್ಲರೂ ಅಷ್ಟೇ, ಊಟ ಆಗ್ದಿಲ್ದವ್ರೆಲ್ಲ ಒಂಚೂರು ಊಟಕ್ಕೆ ಬನ್ನಿ. ಲಕ್ಷ್ಮಕ್ಕ, ಸಾಲಿನಿ ಅಕ್ಕ, ಭವ್ಯ, ಏ ಬೆಳ್ಳಿ, ನಿಮ್ದೆಲ್ಲ ಊಟ ಆಗಲ್ಲ ಅಂದ್ರೆ ಊಟಕ್ಕೆ ಬನ್ರೆ ಬೇಗ. ಅಲ್ಲಿ ಹೊತ್ತಾತಾ ಇದೆ, ಅಲ್ಲಿ ಕ್ಯಾಟ್ರಿಂಗ್ ಅವರು ಲೇಟ್ ಆಗ್ತಾ ಇದೆ, ಕಳಿಸಿ ಅಂತ ಇದ್ದಾರೆ. ಬೇಗ ಬೇಗ, ಯಾರ್ಯಾರು ಊಟಕ್ಕಿಲ್ಲ ಎಲ್ಲ ಬನ್ನಿ.
ಓ, ನಂದು ಇನ್ನೂ ಊಟ ಆಗ್ಲ, ಬಾರೆ ಬೆಳ್ಳಿ ಹೋಗೋಣ.